ಎಲ್ಲ ನನ್ನ ಕನ್ನಡ ವೀಕ್ಷಕರಿಗೆ ನಮಸ್ಕಾರ ತಿಳಿಸ್ತಾ, ಹೋಲ್ಸೇಲ್ ಪ್ರೈಸಲ್ಲಿ ಪಿಲ್ಲೋ ಮತ್ತು ಬೆಡ್ ಇಲ್ಲಿ ಸಿಗುತ್ತಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ, ಬನ್ನಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ.
ಸರ್, ಯಾವ ಯಾವ ಥರ ವೆರೈಟಿ ಕುಷನ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್ ನಮ್ಮಲ್ಲಿ ನೋಡಿ ಆಟೋ ದಿಮ್ ಸಿಗುತ್ತೆ, ಕಾರ್ ಕುಷನ್ ಸಿಗುತ್ತೆ, ಕ್ಯಾಪ್ ಕುಷನ್ ಸಿಗುತ್ತೆ, ಒಳಗಡೆ ಕುಷನ್ ಬರುತ್ತೆ, ಮತ್ತೆ ಮೇಲ್ ಕವರ್ ಬರುತ್ತೆ.
ಏನು ಪ್ರೈಸಲ್ಲಿ ಸಿಗುತ್ತೆ ಸರ್?
ಬೇರೆ ಕಡೆ 1000 ರೂಪಾಯಿ, ನಮ್ಮಲ್ಲಿ ಬರೀ 700 ರೂಪಾಯಿ ಬರುತ್ತೆ. ನಿಮ್ಮ ಕಡೆಯಿಂದ ಬಂದರೆ ಬರೀ 700 ರುಪೀಸ್ ಬರುತ್ತೆ.
ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಂದ್ರೆ ಬರೀ 700 ರುಪೀಸ್ಗೆ ಆಟೋ ಕುಷನ್ನ ಕೊಡ್ತಾ ಇದ್ದಾರೆ ಸರ್.
ಕುಷನ್ ಬರುತ್ತೆ.
ಹಂಗೆ ಬೇರೆ ಏನೇನು ಸಿಗುತ್ತೆ ಒಂದ್ಸರಿ ತೋರಿಸಿ ಸರ್.
ಬೇರೆ ಕ್ಯಾಪ್ ಕುಷನ್ ಸಿಗುತ್ತೆ ನಿಮಗೆ, ಬರೀ 400 ರುಪೀಸ್ ಆಗುತ್ತೆ ಇದು.
ಓ, ಕ್ಯಾಪ್ ಕುಷನ್ ಓನ್ಲಿ 400 ರುಪೀಸ್ಗೆ ಕ್ಯಾಪ್ ಕುಷನ್ ಕೂಡ ಸಿಗುತ್ತೆ.
ಇದು ಹಾಸಿಗೆ, ಸಿಂಗಲ್ ಹಾಸಿಗೆ, ಫೋಲ್ಡೇಬಲ್ ಹಾಸಿಗೆ ಸಿಗುತ್ತೆ,
ಓ, ಪೋರ್ಟೇಬಲ್ ಹಾಸಿಗೆ ನೋಡಿ ಸ್ನೇಹಿತರೆ, ಯಾರೆಲ್ಲ ಲೋ ಬಜೆಟಲ್ಲಿ ಹಾಸಿಗೆಗಳನ್ನ ಹುಡುಕ್ತಾ ಇದ್ದೀರಾ, ಓನ್ಲಿ 750 ರುಪೀಸ್.
ಬರೀ 750 ರುಪೀಸ್ ಆಗುತ್ತೆ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಏನು ಹಾಕ್ಸ್ಕೊಡ್ತೀರಾ ಸರ್?
ಓನ್ಲಿ 750 ರುಪೀಸ್ ಆಗುತ್ತೆ. 650 ರುಪೀಸ್ ಮಾಡ್ಕೊಡ್ತೀವಿ.
650 ರುಪೀಸ್. ನೋಡಿ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವ್ರು ಬಂದು ತೋರಿಸಿದ್ರೆ ನಿಮಗೆ 650 ರುಪೀಸ್ಗೆ ಒಂದು ಹಾಸಿಗೆನ, ಸಿಂಗಲ್ ಹಾಸಿಗೆನ ಹಾಕ್ಕೊಡ್ತಾರೆ. ಒಂದ್ಸರಿ ಇಲ್ಲಿ ವಿಸಿಟ್ ಮಾಡಿ ಸರ್. ಮತ್ತೆ ಬೇರೆ ಏನು ಸಿಗುತ್ತೆ ಸರ್?
ಇದು ದಿವಾನ್ ಹಾಸಿಗೆ ಬರುತ್ತೆ, 2600 ರುಪೀಸ್ ಆಗುತ್ತೆ.
ದಿವಾನ ಹಾಸಿಗೆ 2600 ರುಪೀಸ್.
17 kgs ಬರುತ್ತೆ ನಿಮಗೆ, ಪರ್ ಬೆಡ್ 17 kgs ಬರುತ್ತೆ ನಿಮಗೆ. ಇದು ನಿಮಗೆ ನಿಮ್ಮ ಕಡೆಯಿಂದ ಬಂದರೆ 2300 ರುಪೀಸ್ಗೆ ಹಾಕೊಡ್ತೀವಿ.
ನೋಡಿ ಸ್ನೇಹಿತರೆ, 2006 ರುಪೀಸು ದಿವಾನ ಹಾಸಿಗೆ.
ಇದಕ್ಕೆ ಹಾಕಿರೋದೆಲ್ಲ ವೈಟ್ ಹತ್ತಿ ಹಾಕಿರೋದು, ಬ್ಲ್ಯಾಕ್ ಅಲ್ಲ, ವೈಟ್ ಹತ್ತಿ ಹಾಕಿರೋದು. ಫ್ರೆಶ್ ನಾವೇ ಮಾಡೋದು, ಓನ್ ಮ್ಯಾನುಫ್ಯಾಕ್ಚರ್, ನಾವೇ ಬಟ್ಟೆ ತರಿಸಿ ಹತ್ತಿ ಮಿಷಿನ್ ಹಾಕಿ ಇಲ್ಲೇ ಪಕ್ಕದಲ್ಲಿ ಗೋಡನಲ್ಲಿ ಮಾಡೋದು, ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡೋದು ಇದೆಲ್ಲ.
ಓಕೆ, ಎಲ್ಲ ವೈಟ್ ಹತ್ತಿನ ಯೂಸ್ ಮಾಡಿದ್ದಾರೆ. ಓಕೆ ಸರ್, ಮತ್ತೆ
ಇದ್ರಲ್ಲಿ ಕಮ್ಮಿ ಇದೆ ಅಂದರೆ ಇಲ್ಲ ಇದೆ ನೋಡಿ, ಇದು 1800 ರುಪೀಸ್ ಆಗುತ್ತೆ.
1800 ರುಪೀಸ್ಗೆ ಸಿಂಗಲ್ ಬೆಡ್ಡು. ಎಷ್ಟು ಕೆಜಿ ಬರುತ್ತೆ ಸರ್ ಅದು?
ಇದು ಎಲ್ಲ ವೈಟ್ ಹತ್ತಿ ಬರುತ್ತೆ, ಇದೆಲ್ಲ ನಿಮಗೆ 10 kgs ಬರುತ್ತೆ, ಅದೆಲ್ಲ 17 kgs ಬರುತ್ತೆ. ಇದು ಎಲ್ಲ ವೈಟ್ ಹತ್ತಿ 10 kgs ಬರುತ್ತೆ ಒಂದು ಬೆಡ್ ಇದು.
ಓ, ಇದು 10 kg ಬರುತ್ತೆ ಸರ್. ಓಕೆ,
ಅದು 17 kgs ಬರುತ್ತೆ ನಿಮಗೆ. ಇದು 17 kgs ಬರುತ್ತೆ, 10 kgs ಬರುತ್ತೆ.
ಇದು 17 kgs ಬರುತ್ತೆ, ಇದು 10 kg ಬರುತ್ತೆ. ಇದೇನು ಪ್ರೈಸ್ ಸರ್?
ಇದು 1800 ರುಪೀಸ್ ಆಗುತ್ತೆ.
1800 ರುಪೀಸ್. ನೋಡಿ ಸ್ನೇಹಿತರೆ, ಇದು ಬಂದು ಎಷ್ಟು kg ಅಂದ್ರಿ ಸರ್?
ಇದು 17 kgs ಬರುತ್ತೆ.
17 kg ಬರುತ್ತೆ. ಪ್ರೈಸ್ ಬಂದು 2300 ಮಾಡ್ಕೊಡ್ತಾರೆ.
ಇದು 1800 ರುಪೀಸು.
ಇದು ನೋಡಿ 1800 ರುಪೀಸ್ಗೆ 10 kg ಇರೋದು ಬರುತ್ತೆ.
ಹಾಂ, ಎಲ್ಲ ನಾವು ವೈಟ್ ಹತ್ತಿನೇ ಬಳಸೋದು, ಅದು ಬ್ಲ್ಯಾಕ್ ಎಲ್ಲ ಬಳಸಲ್ಲ.
ಹಾಂ, ಹತ್ತಿ ತೋರಿಸಿ
ಎಲ್ಲ ಮಿಷಿಂಗ್ ಹಾಕಿ ಇಲ್ಲೇ ಹಾಕಿ ಬಳಸ್ಕೊಡ್ತೀವಿ ನಿಮಗೆ, ಮಿಷಿಂಗ್ ಹಾಕಿ ಮಾಡ್ಕೊಡ್ತೀವಿ.
ಸರ್. ಎಲ್ಲ ಕಡೆ ಬರೇ ಇವಾಗ ಬೆಡ್ನ ನೋಡಿದ್ರೆ ಒಳಗಡೆ ಬಟ್ಟೆ ಎಲ್ಲ ಮಿಕ್ಸ್ ಮಾಡಿರ್ತಾರೆ ನಿಮ್ಗೆ.
ಆ ಥರನೇ ಇಲ್ಲ, ನಾವು ಕಸ್ಟಮರ್ ಮುಂದೆ ಕೂಡ ಮಾಡ್ಕೊಡ್ತೀವಿ. ಎಲ್ಲ ಪಕ್ಕದಲ್ಲೇ ಗೋಡನ್ ಐತೆ, ಮಿಷಿಂಗ್ ಹಾಕಿ ಅವ್ರ ಮುಂದೆನೇ ಕೂಡ ಮಾಡ್ಕೊಡ್ತೀವಿ ನಿಮಗೆ, ವೈಟ್ ಹತ್ತಿ ಹಾಕಿ ಮಾಡ್ಕೊಡ್ತೀವಿ.
ಓಕೆ ಓಕೆ ಸ್ನೇಹಿತರೆ, ನೀವು ಬಂದರೆ ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮ್ಮ ಮುಂದೆನೆ ಅವ್ರ ಹತ್ರ ಇರೋ ಹತ್ತಿನ ಹಾಕ್ಬಿಟ್ಟು ಅಲ್ಲೇ ಮಷಿನ್ಗೆ ಹಾಕ್ಬಿಟ್ಟು ನಿಮ್ಮ ಮುಂದೆನೆ ರೆಡಿ ಮಾಡಿ ಒರಿಜಿನಲ್ ಇದನ್ನ ಹಾಕ್ಬಿಟ್ಟು ಮಾಡಿಕೊಡ್ತಾರೆ.
ನಿಮ್ಗೆ ಆಟೋ ಕುಷನ್ ರೌಂಡಲ್ಲಿ ಸಿಗುತ್ತೆ, ನಿಮಗೆ ಸ್ಕ್ವೇರಲ್ಲಿ ಸಿಗುತ್ತೆ, ಮತ್ತು ಬಾಕ್ಸ್ ಥರ ಸಿಗುತ್ತೆ, ಮೂರು ಥರ ಸಿಗುತ್ತೆ ನಿಮಗೆ ಆಟೋ ಕುಷನು.
ಸರ್, ಎಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತಾ ನಿಮ್ಮ ಹತ್ರ?
ಎಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಮಾಡ್ಕೊಡ್ತೀವಿ ನಿಮಗೆ, ಅಫೋರ್ಡಬಲ್ ಪ್ರೈಸಲ್ಲೇ ಮಾಡ್ಕೊಡ್ತೀವಿ.
ಪ್ರತಿಯೊಂದು ಐಟಮ್ನು ಇಲ್ಲೇ ರೆಡಿ ಮಾಡಿ ಕಸ್ಟಮರ್ ಮುಂದೆನೇ ಶೋ ಮಾಡಿ ಕೊಡ್ತೀರಾ?
ಇಲ್ಲೇ ಎಲ್ಲ ಇಲ್ಲೇ ರೆಡಿ ಮಾಡಿ ಶೋ ಮಾಡ್ಕೊಡ್ತೀವಿ ನಿಮಗೆ. ನೋಡಿ, ಇದು ಮೇಲ್ ವಾಷೇಬಲ್ ಕವರ್ ಬರುತ್ತೆ, ಒಳಗಡೆ ಸಪ್ರೇಟ್ ಕುಷನ್ ಬರುತ್ತೆ ನಿಮಗೆ. ಮೇಲೆ ಇದು ವಾಷೇಬಲ್ ಕವರ್ ಬರುತ್ತೆ ನಿಮಗೆ.
ಸರ್, ಇದೇನು ಪ್ರೈಸಲ್ಲಿ ಸಿಗುತ್ತೆ?
ಇದು ಬೇರೆಯವ್ರಿಗಾದ್ರೆ 600, ನಿಮ್ಮ ಕಡೆಯಿಂದ ಬಂದರೆ 500 ಆಗುತ್ತೆ ಕುಷನು.
ಓ, ಬೇರೆಯವ್ರಿಗಾದ್ರೆ 600, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ನಿಮಗೆ 500ಗೆ ಹಾಕ್ಕೊಡ್ತಾರೆ.
ಬಂದರೆ 500 ರುಪಿ. ಹಾಂ,
ನೀವು ಇಲ್ಲಿ ಬಂದು ಒಂದಲ್ಲ ಎರಡಲ್ಲ ಮೂರು ಐಟಮ್ ತೊಗೊಂಡ್ರೆ ಇನ್ನೂ ಕಡಿಮೆ ಪ್ರೈಸ್ ನಿಮ್ಗೆ ಹಾಕ್ಕೊಡ್ತಾರೆ ಸ್ನೇಹಿತರೆ. ಸರ್, ಮತ್ತೆ ಏನು ಬೇರೆ ಐಟಮ್ ಸಿಗುತ್ತೆ ಹಂಗೆ ಶೋ ಮಾಡಿಬಿಡಿ ಸರ್.
ಬೇರೆ ನಿಮಗೆ ಪಿಲ್ಲೋ ಸಿಗುತ್ತೆ. ಇದು ಒನ್ ಪೀಸ್ ಬಂದ್ಬಿಟ್ಟು 499 ರುಪೀಸ್ ಆಗುತ್ತೆ. ಒನ್ ಪೀಸ್ ಬಂದ್ಬಿಟ್ಟು 490.
MRP ರೇಟೇ ಒನ್ ಪೀಸ್ ಬಂದ್ಬಿಟ್ಟು 499 ರುಪೀಸ್ ಇದೆ.
ನಿಮ್ಮ ಕಡೆ ಬಂದರೆ ಜೋಡಿ 450 ರುಪೀಸ್ಗೆ ಹಾಕ್ಕೊಡ್ತೀವಿ.
ಓ, ನಮ್ಮ ಕಡೆ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಜೋಡಿನೇ 450ಗೆ ಹಾಕ್ಕೊಡ್ತಾರಂತೆ. ಒರಿಜಿನಲ್ ಪ್ರೈಸ್ ಒಂದು.
ಇದು special pillow one piece 350 rupees ಆಗುತ್ತೆ.
okay,
ನಿಮ್ಮ ಕಡೆಯಿಂದ ಬಂದರೆ 280 ರುಪೀಸ್ಗೆ ಹಾಕ್ಕೊಡ್ತೀವಿ.
ಒನ್ ಪೀಸ್ ಬಂದು 350 ರುಪೀಸು. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ 280 ರುಪೀಸ್ಗೆ ಹಾಕ್ಕೊಡ್ತಾರೆ ನೋಡಿ ಸ್ನೇಹಿತರೆ.
280 ರುಪೀಸು. ಇದು ಒನ್ ಪೀಸ್ ಬಂದ್ಬಿಟ್ಟು 200 ರುಪೀಸ್ ಆಗುತ್ತೆ.
ಒನ್ ಪೀಸ್ ಬಂದು 200 ರುಪೀಸ್. ಓಕೆ
ನಿಮ್ಮ ಕಡೆಯಿಂದ ಬಂದರೆ 130 ರುಪೀಸ್ಗೆ ಹಾಕ್ಕೊಡ್ತೀವಿ ಒನ್ ಪೀಸು.
ನೋಡಿ ಸ್ನೇಹಿತರೆ, ಇನ್ನೊಂದು ಬಂಪರ್ ಆಫರು. ಒನ್ ಪೀಸ್ ಬಂದು 230 ರುಪೀಸು. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಓನ್ಲಿ 130 ರುಪೀಸ್ಗೆ ನಿಮ್ಮ ಪಿಲೋನೇ ಸಿಕ್ಬಿಡುತ್ತೆ. ಯಾವ್ದಾದ್ರು ದೊಡ್ಡ ಶೋರೂಮಲ್ಲಿ ಹೋಗ್ಬಿಟ್ಟು ನೀವು 500 1000 ಕೊಟ್ಟು ತೊಗೊಳ್ಳೋ ಬದಲು ಇಲ್ಲೊಂದು ಸಾರಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಸರ್, ಮತ್ತೆ ಏನೇನು ಬೇರೆ ಸಿಗುತ್ತೆ ಹೇಳಿ ಸರ್.
ಮತ್ತು ನಿಮಗೆ ನೋಡಿ ಇಲ್ಲಿ ಡಬಲ್ ಹಾಸ್ಕೆನೂ ಸಿಗುತ್ತೆ, 4x6 bed ಆಗುತ್ತೆ.
ಓ, ಡಬಲ್ ಬೆಡ್ ಕೂಡ ಇದೆ ಸರ್. ಏನು ಪ್ರೈಸಲ್ಲಿ ಸಿಗುತ್ತೆ ಸರ್? ಏನು ಪ್ರೈಸಲ್ಲಿ ಸಿಗುತ್ತೆ ಸರ್ ಅದು?
ಪ್ರೈಸ್ ಏನಿದು?
ಸರ್, ಡಬಲ್ ಬೆಡ್ ಎಲ್ಲ ಏನು ಪ್ರೈಸ್ ಆಗುತ್ತೆ ಸರ್?
ಇದು 4000 ಐತೆ ಅಂದರೆ ನಿಮಗೆ 3800 ರುಪೀಸ್ ಐತೆ.
ಓಕೆ.
4000 ರುಪೀಸ್ ಐತೆ, 3800 ರುಪೀಸ್ ಐತೆ.
ಇವ್ರ ಕಡೆಯಿಂದ ಬಂದರೆ ಕಮ್ಮಿ.
ಇವ್ರ ಕಡೆಯಿಂದ ಬಂದರೆ ಅಫೋರ್ಡಬಲ್ ಪ್ರೈಸ್ ಕಮ್ಮಿಗೆ ಹಾಕ್ಕೊಡ್ತೀವಿ.
ಓ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಏನು ಪ್ರೈಸ್ ಹಾಕ್ಕೊಡ್ತೀರಾ ಸರ್?
ಇದು 3800 ರುಪೀಸ್ಗೆ ಹಾಕ್ಕೊಡ್ತೀವಿ. ಇದು 3500 ರುಪೀಸ್ಗೆ ಹಾಕ್ಕೊಡ್ತೀವಿ. ಇದು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡವ್ರು ನೋಡಿ, one bed 7000 rupees ಆಗೈತೆ.
okay ಓಕೆ, ಮುಂಚೆ ಏನಾದರೂ ನಿಮ್ಮ ಹತ್ರ ಆರ್ಡ್ರಿಗೆ ಹಾಕಬೇಕಾ ಅಥವಾ ಅವಾಗಿಂದ ಅವಾಗೆ ಇಮಿಡಿಯೇಟ್ ರೆಡಿ ಮಾಡಿಕೊಡ್ತೀರಾ?
ಅವಾಗ ಫೋನ್ ಮಾಡಿ ಇಮಿಡಿಯೇಟ್ಲಿ ನೀವು ಮಾಡಿದ್ರೆ ನಿಮ್ಮ ಮುಂದೆನೇ ಮಾಡ್ಕೊಡ್ತೀವಿ ನಾವು.
Okay sir. Sir, ಬೇರೆ ಏನಾದರೂ ಐಟಮ್ ಸಿಗುತ್ತಾ ಮತ್ತೆ?
ಬೇರೆ ನಿಮಗೆ ಕ್ಲಾತ್ ಸಿಗುತ್ತೆ, ಕ್ಲಾತ್ ಇಲ್ಲೇ ಚೂಸ್ ಮಾಡ್ಕೊಂಡು ನೀವು ಕ್ಲಾತ್ ಹಾಕೊಬೋದು.
ಹಾಂ, ಓಕೆ. ಏನು ಕ್ಲಾತ್ ಸರ್ ಅದು?
ಇದು cotton cloth sir, cotton fabric.
cotton.
ಇದು Cotton fabric
ಏನಕ್ಕೆ sir? Okay okay okay, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಡಿ.
ತೆಗಿದ್ದೀನಿ.
ಹೇಳಿ ಸರ್.
ನೋಡಿ, ಎಲ್ಲರೂ ಸಾಟಿನ್ ಬಟ್ಟೆಯಲ್ಲಿ ಮಾಡ್ಕೊಡ್ತಾರೆ. ನಮ್ದು ಪಕ್ಕಾ ಕಾಟನ್ನು, ಕಾಟನ್ ಬಟ್ಟೆ. ಬರೀ ಸಾಟಿನ್ ಮಾಡಿದ್ರೆ ನಿಮಗೆ ಕಮ್ಮಿ ಸಿಗುತ್ತೆ ಕಾಟನಲ್ಲಿ. ಕಾಟನಲ್ಲಿ ಕಮ್ಮಿ ಸಿಗುತ್ತೆ, ಸಿಲ್ಕಲ್ಲಿ ಕಮ್ಮಿ ಸಿಗುತ್ತೆ. ನಾವು ಸಿಲ್ಕ್ ಜಾಸ್ತಿ ಬಳಸೋದಿಲ್ಲ, ಬರೀ ಕಾಟನ್ನು. ನೋಡ್ಕೊಳ್ಳಿ ಒಂದ್ಸತಿ ಕಾಟನ್ ಫುಲ್ಲು. ಇಲ್ಲಿ ನೋಡಿ, ಇನ್ನೂ ಬಟ್ಟೆ ಇದೆ.
ನೋಡಿ, ಇದೆಲ್ಲ ಬಟ್ಟೆ ಬಂದರೆ ನಿಮ್ಮ ಎದುರುಗಡೆನೆ ಕುತ್ಕೊಂಡು ನಿಮ್ಮ ಎದುರುಗಡೆನೆ ಮಾಡ್ಕೊಡ್ತೀವಿ.
ಸರ್, ಎಷ್ಟು ಅವರಲ್ಲಿ ರೆಡಿ ಮಾಡಿಕೊಡ್ತೀರಾ ಸರ್ ಕಸ್ಟಮರ್?
ಒಂದು ಹಾಸಿಗೆ 3 ಅವರ್ಸ್ ಸಾಕು ಸರ್ ನಮಗೆ.
ಒಂದು ಬೆಡ್ನ 3 ಅವರ್ಸ್. ನೋಡಿ ಸ್ನೇಹಿತರೆ.
ನಿಮ್ಮ ಕಣ್ಣು ಮುಂದೆನೇ ಮಾಡಿ ನಿಮ್ಮ ಕಣ್ಣು ಮುಂದೆನೇ ಕೊಡ್ತೀವಿ. ನಿಮ್ಗೆ ಯಾವ ಸೈಜ್ ಬೇಕು ಹೇಳಿ ಆ ಸೈಜ್ ಮಾಡ್ಕೊಡ್ತೀವಿ ನಾವು.
ಸರ್, ಏನೆಲ್ಲ ಪ್ರೈಸಲ್ಲಿ ಸಿಗುತ್ತೆ ಸರ್? ಒಂದು ಸರಿ ಹೇಳ್ಬಿಡಿ ಇನ್ನೊಂದು ಸರಿ.
ನಿಮ್ಮ ಕಾಟನ್ ಬಂದು KG ಬಂದ್ಬಿಟ್ಟು 90 ರೂಪಾಯಿ ಇದೆ, 110 ಇದೆ, 135 ಇದೆ. ಫೈನು ಏಯ್ ಹುಡುಗ ಫೈನ್ ಕೊಡಾತಿ. ನೋಡಿ, ಇದು ಫೈನ್ ಕಾಟನ್ನು, ಇದು ಸಿಲ್ಕಾನ್, ಇದು ಸಿಲ್ಕಾನ್ ಒರಿಜಿನಲ್ ಸಿಲ್ಕಾನ್ 280ಗೆ ಹಾಕ್ಕೊಡ್ತೀವಿ. ಇದು ಒರಿಜಿನಲ್ ಹತ್ತಿ 110 ರೂಪಾಯಿಗೆ ಹಾಕ್ಕೊಡ್ತೀವಿ. ನಿಮ್ಮ ಕಡೆಯಿಂದ ಬಂದರೆ ಹೋಲ್ಸೇಲ್ ಪ್ರೈಸ್ 100 ರುಪೀಸ್.
ನಮ್ಮ ಕಡೆಯಿಂದ ಬಂದರೆ ಹೋಲ್ಸೇಲ್ ಪ್ರೈಸ್ ಐತ್ರೆ 100 ರುಪೀಸ್ಗೆ ಹಾಕ್ಕೊಡ್ತಾರೆ ಬಟ್ ಪರ್ KG. ಬನ್ನಿ, ಇವಾಗ ಇದನ್ನ ಯಾವ ಥರ ಹಾಸಿಗೆನ ರೆಡಿ ಮಾಡ್ತಾರಂತ ಹಂಗೆ ಒಂದು ವ್ಯೂನ ನೋಡ್ಕೊಂಬರೋಣ ಸ್ನೇಹಿತರೆ, ಬನ್ನಿ.
ನೋಡಿ, ನಿಮ್ಮ ಮುಂದೆನೇ ಲೈವಲ್ಲಿ ಹತ್ತಿ ಮಿಷಿನ್ಗೆ ಹಾಕಿ ಮಾಡ್ಕೊಡ್ತೀವಿ. ನೋಡಿ ಲೈವಲ್ಲಿ ಹೆಂಗೆ ಹಾಕ್ತೀನಿ ಹತ್ತಿ ಅಂತ.
ನೋಡಿ ಸ್ನೇಹಿತರೆ, ಇವಾಗ ಲೈವಲ್ಲೇ ತೋರಿಸ್ತಾ ಇದ್ದಾರೆ ನಿಮಗೆ ಮಷಿನ್ಗೆ ಹಾಕ್ಬಿಟ್ಟು ಯಾವ ಥರ ರೆಡಿ ಮಾಡ್ತಾರಂತ. ಬನ್ನಿ ನೋಡಿ, ಹತ್ತಿನ ಹಾಕ್ಬಿಟ್ಟು ರೆಡಿನ ಮಾಡ್ತಾ ಇದ್ದಾರೆ. ಲೈವಲ್ಲಿ ಸಿಗುತ್ತೆ ನಿಮಗೆ. ಯಾವುದೇ ಥರದಿಂದ ಬಟ್ಟೆನ ಹಾಕಿ ಮಿಕ್ಸಪ್ಪಲ್ಲಿ ಇವ್ರ ಹತ್ರ ಸಿಗಲ್ಲ. ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಒಳ್ಳೆ ಬೆಡ್ಗಳು ಸಿಗ್ತವೆ, ಒಳ್ಳೆ ನಿಮಗೆ ಪಿಲೋಗಳು ಸಿಗುತ್ತೆ. ನೋಡಿ, ಎಲ್ಲ ಲೈವಲ್ಲಿ ರೆಡಿ ಮಾಡ್ತಾ ಇದ್ದಾರೆ.
ನೋಡಿ, ಮಿಷಿನ್ಗೆ ಹಾಕಿ ಹತ್ತಿ ಈ ಥರ ಬರುತ್ತೆ.
ನೋಡಿ ಸ್ನೇಹಿತರೆ, ಎಲ್ಲ ಮಷಿನ್ಗೆ ಹಾಕೋ ಹತ್ತಿನ ಲೈವಲ್ಲೇ ನಿಮ್ಗೆ ತೋರಿಸ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲೇ ಲೈವಲ್ಲೇ ಹಾಕ್ಬಿಟ್ಟು ಲೈವಲ್ಲೇ ನಿಮ್ಗೆ ಹತ್ತಿನ ತೋರಿಸ್ತಾ ಇದ್ದಾರೆ. ನೋಡಿ, ಇದೆಲ್ಲ ಲೈವಲ್ಲೇ ಬೀಳ್ತಾ ಇದೆ ನಿಮಗೆ. ನಿಮ್ಮ ಕಣ್ ಮುಂದೆನೆ ಬೆಡ್ನ ನೀವು ಆರ್ಡರ್ ಮಾಡ್ಬಿಟ್ಟು ಅರ್ಧ ಗಂಟೆ ಟೀ ಕಾಫಿ ಕುಡ್ಕೊಂಬರೋಷ್ಟರಲ್ಲಿ ನಿಮ್ಮ ಬೆಡ್ ರೆಡಿ ಆಗಿರುತ್ತೆ. ನೀವು ತಗೊಂಡ್ ಸೀದಾ ಮನೆಗೆ ಹೋಗ್ಬೋದು. ಹಂಗೂ ನಿಮ್ಗೆ ಏನಾದರೂ ಬೇಕಾದ್ರೆ ಆನ್ಲೈನ್ ಕೂಡ ನೀವು ಆರ್ಡ್ರ್ ಇವ್ರಿಗೆ ಹೇಳ್ಬಿಟ್ಟು ಪೋಟ್ರ್ ಗಿಟ್ರ್ ಏನೋ ಬುಕ್ ಮಾಡಿದ್ರೆ ನಿಮ್ಗೆ ಅಲ್ಲಿಂದ ಕೂಡ ಹಾಕ್ತಾರೆ. ನೋಡಿ, ಇವರೇ ಹತ್ತಿ ಲೈವಲ್ಲಿ ಹಾಕ್ತಾ ಇದ್ದಾರೆ. ನೋಡಿ ನೋಡಿ, ಮೇಲೆ ಹತ್ತಿ ಹಾಕ್ತಾರೆ, ಇಲ್ಲಿ ಕೆಳಗಡೆ ರೆಡಿಯಾಗಿ ಬರ್ತಾ ಇದೆ.
ಓಕೆನಾ?
ನೋಡಿ ಸರ್.
ಸರ್, ನಮ್ಮ ಅಂಗಡಿ ಅಡ್ರೆಸ್ಸು ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡಿಂದ ಒಂದು 200 ಮೀಟ್ರ್ ಮೇಲಕ್ಕೆ, ನನ್ನ 4th block, 2nd cross, 16th main, number 61, Rayalaseema bedding house.
Opposite Lakshminarayana medical store.
Sir, ಹಂಗೆ ನಿಮ್ಮದು ನಂಬರ್ ಹೇಳ್ಬಿಡಿ, contact number.
9986198283.
Sir, any time call ಮಾಡ್ಬೋದಲ್ಲ ನಿಮಗೆ?
ಓ, 24x7.
Okay, WhatsApp ಎಲ್ಲ ಯೂಸ್ ಮಾಡ್ತೀರಲ್ಲ ಸರ್?
ಹಾಂ, ಮಾಡ್ತಾಯಿದ್ದೀವಿ ಸರ್.
ಓಕೆ ಸ್ನೇಹಿತರೆ, ನಿಮಗೆ ಯಾವ ಥರ ಬೆಡ್ ಬೇಕಂತ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಇದು ಮಾಡಿದ್ರೆ ನಿಮ್ಗೆ ಫೋಟೋಸ್ ಕೂಡ ಕಳಿಸ್ತಾರೆ. ನೀವು ಅಲ್ಲೇ ಆನ್ಲೈನ್ ಕೂಡ ಆರ್ಡ್ರ್ ಮಾಡ್ಕೋಬೋದು. ನೀವು ಏನು ಬೇಕು ನಿಮಗೆ, ಯಾವ ಬೆಡ್ ಬೇಕು ನೋಡ್ಕೊಂಬಿಟ್ಟು ಆರ್ಡ್ರ್ ಮಾಡಿದ್ರೆ ಅವ್ರು ಇಲ್ಲಿಂದ ಹಾಕ್ಬಿಟ್ಟು ನಿಮ್ಗೆ ಪಾರ್ಸೆಲ್ ಕಳಿಸ್ತಾರೆ.